ಈ ದಿನ ಒಂದು ಕವನ ವಾಚನ ಮಾಡ್ತೇನೆ. ಕವನದ ಶೀರ್ಷಿಕೆ ಹೃದಯದ ಭಾವನೆಗಳು. ಹಾರಿ ಹೋಗುವವೆಲ್ಲಿಗೆ ಹೃದಯದ ಭಾವನೆಗಳು, ಈ ಯಾಂತ್ರಿಕ ತಾಂತ್ರಿಕ ರಕ್ಕಸ ಮಂದಿಯೊಳಗೆ. ಹುಟ್ಟಿ ಬರುವವೆಲ್ಲಿಗೆ ಜೀವಿಗಳೆಡೆ ಚೇತನಗಳು. ಹುಟ್ಟಿ ಬರುವವೆಲ್ಲಿಗೆ ಜೀವಿಗಳೆಡೆ ಚೇತನಗಳು, ಈ ಸೃಷ್ಟಿ ನಿಯಮದ ಸತ್ಯ ಪೃಥ್ವಿಯೊಳಗೆ. ರಾಜಕೀಯ ಸಮರಾಂಗಣ. ಈ ರಾಜಕೀಯ ಸಮರಾಂಗಣದಲ್ಲಿ ಪ್ರಜೆಗಳಾದ ನಾವು ಪಕ್ಷ ವಿಪಕ್ಷಗಳು, ಆಳುವ ಪಕ್ಷ ವಿಪಕ್ಷಗಳು ನಡುವೆ ನಾವು ಸಾಕ್ಷಿ ಭಾವದಿಂದ ನಮ್ಮ ಹೃದಯದಿಂದ ನಾವು ವೀಕ್ಷಿಸಿದಾಗ ಯಾರು ಸರಿ ಯಾರು ಹೇಗೆ ಎನ್ನುವುದು ನಮ್ಮ ಹೃದಯ ಸಾಕ್ಷಿ ನುಡಿಯುತ್ತದೆ ಆತ್ಮ ಪೂರ್ವಕವಾಗಿ ಅಲ್ಲವೇ? ಹಾರಿ ಹೋಗುವವೆಲ್ಲಿಗೆ ಹೃದಯದ ಭಾವನೆಗಳು, ಈ ಯಾಂತ್ರಿಕ ತಾಂತ್ರಿಕ ರಕ್ಕಸ ಮಂದಿಯೊಳಗೆ. ಹುಟ್ಟಿ ಬರುವವೆಲ್ಲಿಗೆ ಜೀವಿಗಳೆಡೆ ಚೇತನಗಳು, ಈ ಸೃಷ್ಟಿ ನಿಯಮದ ಸತ್ಯ ಪೃಥ್ವಿಯೊಳಗೆ. ಬಿಡದೆ ಕಾಡುವವೇಕೆ ದುಃಖ ದುಮ್ಮಾನಗಳು, ನಮ್ಮದೇ ಕನಸು ಮನಸ್ಸು ಆ ಸ್ವರ್ಗದೊಳಗೆ. ಬಿಡದೆ ಕಾಡುವವೇಕೆ ದುಃಖ ದುಮ್ಮಾನಗಳು, ನಮ್ಮದೇ ಕನಸು ಮನಸ್ಸಿನ ಸ್ವರ್ಗದೊಳಗೆ. ಸುಖದ ಪರಿಕಲ್ಪನೆಯದೇಕೆ? ಜನಸಾಮಾನ್ಯರಿಗೂ ಅಷ್ಟೇ, ರಾಜಕಾರಣಿಗಳಿಗೂ ಅಷ್ಟೇ, ಮತ್ತಿತರರಿಗೂ ಅಷ್ಟೇ. ಸುಖದ ಪರಿಕಲ್ಪನೆ ಏಕೆ? ಬದುಕಿನ ಒಲುಮೆಯಳು, ಬದುಕಿನ ಒಲುಮೆಗಾಗಿ ಅಲ್ಲವೇ? ಅದಿರುವುದೇ ವಿಧಿಪಾಶ ಹುಸಿವೇಷದ ಪರಿಧಿಯೊಳಗೆ. ಅದಿರುವುದೇ ವಿಧಿಪಾಶ ಹುಸಿವೇಷದ ಪರಿಧಿಯೊಳಗೆ. ಅಗೋ ಕಿಡಿನುಡಿ ಹುಸಿ ಮದ್ದುಗಳೇಕೆ? ಅಗೋ ಕಿಡಿ ನುಡಿ ಹುಸಿ ಮದ್ದುಗಳೇಕೆ ನಯವಂಚಕರ ಜಾಲದಲ್ಲಿ ಅದಿರುವುದೇ ಸೆದೆ ಬಡಿಯೇ ದುಷ್ಟರ ದಮನ ಸೂತ್ರದೊಳಗೆ. ಅಗೋ ಕಿಡಿ ನುಡಿ ಹುಸಿ ಮದ್ದುಗಳೇಕೆ ನಯವಂಚಕರ ಜಾಲದಲ್ಲಿ. ನಿಮ್ಮದು ಹುಸಿ ಮದ್ದಾದರೆ ಸತ್ಯದ ಮದ್ದು, ನಿಜವಾದ ಮದ್ದು ಬೇರೆ ಇರ್ತದೆ. ಪ್ರತಿರೋಧವಾಗಿ ಸೆದೆಬಡಿಯೇ ದುಷ್ಟರ ದಮನ ಸೂತ್ರದೊಳಗೆ. ಯಾಕೆ ಹೊಯ್ಯುವಿರು ಎಕ್ಕೆ ಹಾಲು, ಯಾಕೆ ಹೊಯ್ಯುವಿರೋ ಎಕ್ಕೆ ಹಾಲು ಕನಸು ಕಾಣುವ ಕಣ್ಣುಗಳಿಗೆ. ನಮ್ಮ ಮಕ್ಕಳು, ಹರೆಯದ ಮಕ್ಕಳು, ಇನ್ನು ಬಾಲ್ಯದ ಮಕ್ಕಳು ನೋಡ್ತಾ ಇದ್ದಾವೆ ಇದೆಂಥ ರಾಜಕೀಯ ಅಂತ. ಈಗಿನ ಮಕ್ಕಳು ಭಾಳ ಚುರುಕು, ನೋಡ್ತಾ ಇರ್ತವೆ ಕಿತ್ತಾಡೋದನ್ನು, ಅಧಿಕಾರಕ್ಕೋಸ್ಕರ ಸುಳ್ಳು ಆಪಾದನೆ ಮಾಡುವುದನ್ನು, ಏನೆಲ್ಲ ಹೇಳೋದನ್ನು. ಹೆಡ್ ಮಾಸ್ಟ್ರಿಗೆ ಶಾಲೆಯಲ್ಲಿ ಬೈತಾರಲ್ಲ ಕೆಲವು ಮಕ್ಕಳು ಹಾಗೆ. ಇಲ್ಲಿ ಯಾರಿಗೆ ಬೈತಿದ್ದಾರೆ ಹೆಡ್ ಮಾಸ್ಟರ್ ಯಾರು ದೇಶಕ್ಕೆ ಗೊತ್ತಲ್ಲ. ಯಾಕೆ ಹೊಯ್ಯುವಿರೋ ಎಕ್ಕೆ ಹಾಲು ಕನಸು ಕಾಣುವ ಕಣ್ಣುಗಳಿಗೆ, ಯುವ ರಕ್ತ ಕುದಿಸುವುದೇತಕ್ಕೆ ಸುಪ್ತ ಮನಸ್ಸಿನ ಸತ್ವಗುಣ ಸಿಡಿಯುವ ಮೂಸೆಯೊಳಗೆ. ಯುವಕರಿದ್ದಾರೆ, ಸತ್ವಗುಣ ಇರ್ತಕ್ಕಂಥವರು. ಯಾಕೆ ಹೊಯ್ಯುವಿರೋ ಎಕ್ಕೆ ಹಾಲು ಕನಸು ಕಾಣುವ ಕಣ್ಣುಗಳಿಗೆ, ಯುವ ರಕ್ತ ಕುದಿಸುವುದೇತಕೋ ಸುಪ್ತ ಮನಸ್ಸಿನ ಮೂಸೆಯೊಳಗೆ. ಪ್ರತ್ಯೇಕತೆ, ಪಂಥ, ವಿಗಡ ವಿಚಾರ ಬಿತ್ತನೆಗಳೇಕೋ ದೇಶನೇ ವಿಭಜನೆ ಮಾಡಬೇಕು, ಜಾತಿ ಇಂದ ಪ್ರತ್ಯೇಕತೆ ಮಾಡಬೇಕು, ಪಂಥ ಎಡಪಂಥೀಯ ಬಲಪಂಥೀಯ ಅಂತ ವಿಂಗಡಣೆ ಮಾಡೋದು, ನಾಸ್ತಿಕ ಆಸ್ತಿಕ. ನಾಸ್ತಿಕನಿಗೂ ಒಂದಿದೆ ರೀತಿ ನೀತಿ ಅನ್ನೋದು, ಅದು ಒಳಗೆ ಹೇಳ್ತಾ ಇರ್ತಿತ್ತ ಅಲ್ಲೇ ಅಲ್ಲೇ ಹೃದಯದಲ್ಲಿ, ಹೃದಯದ ಗುಡಿಯಲ್ಲಿ. ಅವನಿಗೆ ಗುಡಿ ಇಲ್ಲ, ನಮಗೆ ಗುಡಿ ಇದೆ, ಅಲ್ಲಿ ದೇವರಿದ್ದಾನೆ. ಆತ್ಮದ ಮೂಲಕ ಅಲ್ಲಿ ನಾವು ಕಾಣ್ತೇವೆ. ಸಿದ್ಧಾರ್ಥ ಭಗವಾನ್ ಬುದ್ಧನಾದ ದೇವರನ್ನು ಹೊರಗಡೆಯಲ್ಲಿ ಹುಡುಕ್ತೀರಿ, ನಮ್ಮೊಳಗೆ ಇದ್ದಾನೆ ಅಂತ ಅಲ್ವೇ? ಬುದ್ಧ ಬುದ್ಧ ಅನ್ನೋರು ಯೋಚನೆ ಮಾಡಬೇಕು. ದೇವರಂಥ ಮನುಷ್ಯ ಕಣಯ್ಯ ಅಂತಾರೆ. ಮಾನವೀಯತೆ ಅಳತೆಗೋಲೊಂದಿದ್ದರೆ ದೇವತೆ ದೈವಿಕತೆಯ ಹೊರತು ಬೇರೆನಲ್ಲ. ಇದನ್ನು ನಾನು ಸುಮಾರು ಸಾರಿ ಹೇಳಿದ್ದೇನೆ. ಯಾಕೆ ಒಯ್ಯುವಿರೋ ಎಕ್ಕೆ ಹಾಲು ಕನಸು ಕಾಣುವ ಕಣ್ಣುಗಳಿಗೆ, ಯುವ ರಕ್ತ ಕುದಿಸುವುದೇತಕೋ ಸುಪ್ತ ಮನಸ್ಸಿನ ಸತ್ವಗುಣ ಸಿಡಿಯುವ ಮೂಸೆಯೊಳಗೆ. ಪ್ರತ್ಯೇಕತೆ ಪಂಥ ವಿಗಡ ವಿಚಾರ ಬಿತ್ತನೆಗಳೇಕೋ ಗಳೇಕೆ ಈ ಭವಬಂಧನ ಭ್ರಮೆಗಳು ಹರಿಯುವುದೆಂತು. ಯಾವುದು ನಶ್ವರ ಅಲ್ಲ, ಅಧಿಕಾರನೂ ಕೂಡ. ನಾಳೆ ಯಾರಿರ್ತಾರೋ ಯಾರಿರಲ್ವೋ. ಈ ಭವಬಂಧನ ಭ್ರಮೆಗಳು ಹರಿಯುವುದೆಂತೋ. ಅಷ್ಟೈಶ್ವರ್ಯ, ಅಧಿಕಾರ, ಮದ, ಒಳಿತು ಕೆಡುಕಿನ ವಿವೇಚನೆ ಎಲ್ಲವನ್ನು ಮರೆಸಿಬಿಡುತ್ತೆ. ಈ ಭವಬಂಧನ ಭ್ರಮೆಗಳು ಹರಿಯುವುದೆಂತೋ ಅದ್ಯಾವ ಕಾಣದ ಕೈಗಳ ಲೀಲೆಯೋ ಹಾರಿ ಹೋಗುವವೆಲ್ಲಿಗೆ ಯುವಚೇತನಗಳು. ವಯಸ್ಸಾಗಿದ್ದರೂ ಕೂಡ ವೃದ್ಧಾಪ್ಯದಲ್ಲಿ ಯೌವನದ ಹುಮ್ಮಸ್ಸಿರಬೇಕು. ಪ್ರಾಯದಲ್ಲಿ ವೃದ್ಧಾಪ್ಯದ ಅನುಭವದ ತೇಜಿ ಇರಬೇಕು ಅಲ್ಲವೇ? ಈ ಭವಬಂಧನ ಭ್ರಮೆಗಳು ಹರಿಯುವುದೆಂತು ಅದ್ಯಾವ ಕಾಣದ ಕೈಗಳ ಲೀಲೆಯೋ, ಅದ್ಯಾವ ಕಾಣದ ಕೈಗಳ ಲೀಲೆಯೋ ಹಾರಿ ಹೋಗುವವೆಲ್ಲಿಗೆ ಯುವ ಚೇತನಗಳು ಈ ಸ್ವತಂತ್ರ ಸ್ವಚ್ಛಂದ ಸೀಮೆಯೊಳಗೆ. ಅವರಿಗೆಲ್ಲ ಸ್ವಾತಂತ್ರ್ಯ ಇದೆ. ಹೋಗುವವೆಲ್ಲಿಗೆ ಯುವ ಚೇತನಗಳು ಈ ಸ್ವತಂತ್ರ ಸ್ವಚ್ಛಂದ ಸೀಮೆಯೊಳಗೆ. ಅವರಿಗೆಲ್ಲ ಸ್ವಾತಂತ್ರ್ಯ ಇದೆ. ನಿಮ್ಮನ್ನು ನೋಡಿ ನಗ್ತಾರೆ ಮನಸ್ಸಿನಲ್ಲಿ, ಛೇ ಅಂತಾರೆ. ಭಾಳ ಬುದ್ಧಿವಂತರಿದ್ದಾರೆ ಈಗ. ಎಷ್ಟು ಕೆಟ್ಟವರು ಹಾಳಾಗಿ ಹೋದವರು ಇದ್ದಾರೋ ಹಣ ಹಣ ಅಂತ ಯುವಕರಲ್ಲಿ, ಅಷ್ಟೇ ಒಳ್ಳೆಯವರಿದ್ದಾರೆ. ಅವರು ಕಡಿಮೆ ಇರುತ್ತೆ ಸಂಖ್ಯೆ. ಅರೇ ಅವರೇ ಜಾಸ್ತಿ ಇದ್ದರೆ ಅದಕ್ಕೆ ಬೆಲೆ ಇರ್ತಿತ್ತ. ಅದೇ ತ್ರಿಗುಣಾತ್ಮಕ ಪ್ರಪಂಚ. ರಜೋಗುಣ ತಮೋಗುಣದವರು ಜಾಸ್ತಿ ಇರ್ತಾರೆ, ಸತ್ವಗುಣದವರು ಕಡಿಮೆ ಇರ್ತಾರೆ, ಪ್ರಪೋರ್ಷನೇಟ್ಲಿ ಎಲ್ಲ ಕಾಲಕ್ಕೂ.
ರಜೋಗುಣ ಅಂದರೆ ರೋಷ, ಆವೇಶ, ಕಡು ಸ್ವಾರ್ಥ, ದುರಾಸೆ. ತಮೋಗುಣ ಅಂದರೆ ನೀಚ ಸ್ವಾರ್ಥ. ಸತ್ವಗುಣ ಅಂದರೆ ಕಿಂಚಿತ್ ಸ್ವಾರ್ಥ, ಬದುಕಕ್ಕೋಸ್ಕರ. ಸನ್ಮಾರ್ಗದಲ್ಲೇ ನಡೆದ ಮೇಲೆ ಬರಬೇಕು. ಹಿಂತಿರುಗಿ ನೋಡಿದ್ರೆ ಹೆಮ್ಮೆ ಆಗ್ತದೆ ನಮಗೇನೆ, ನಿಮಗೇನೆ ಅಲ್ಲವೇ? ಹಾರಿ ಹೋಗುವವೆಲ್ಲಿಗೆ ಯುವ ಚೇತನಗಳು ಈ ಸ್ವತಂತ್ರ ಸ್ವಚ್ಛಂದ ಸೀಮೆಯೊಳಗೆ, ಮರಳಿಯೇ ಬರುವವೆಲ್ಲಿಗೆ ಹೃದಯದ ಭಾವನೆಗಳು, ಎಂದಿಗೂ ಜಗದಲ್ಲಿ ಸಮರ ಶಾಂತಿಯ ಸತ್ಯ ಚಿಂತನೆಯೊಳಗೆ ಅಲ್ಲವೇ? ಹಾರಿ ಹೋಗುವವೆಲ್ಲಿಗೆ ಯುವಚೇತನಗಳು ಈ ಸ್ವತಂತ್ರ ಸ್ವಚ್ಛಂದ ಸೀಮೆಯೊಳಗೆ, ಮರಳಿಯೇ ಬರುವವೆಲ್ಲಿಗೆ ಹೃದಯದ ಭಾವನೆಗಳು, ಎಂದಿಗೂ ಜಗದಲ್ಲಿ ಸಮರ ಶಾಂತಿಯ ಸತ್ಯ ಚಿಂತನೆಯೊಳಗೆ. ಯುದ್ಧವೇ ಆಗಿರಲಿ, ರಾಜಕೀಯ ಸಮರಾಂಗಣವೇ ಆಗಿರಲಿ, ಪ್ರಜಾಪ್ರಭುತ್ವದಲ್ಲಿ ಮತ್ತು ಯಾವುದೇ ಆಗಿರಲಿ, ಅದರ ಶಾಂತಿಯಲ್ಲಿದೆ ಸತ್ಯ ಚಿಂತನೆಯೊಳಗೆ. ಸತ್ಯವೇ ದೇವರು ಎಂದು ಹಿಂದೆ ಸರ್ಕಾರದಲ್ಲಿ ಇರ್ತಾಯಿತ್ತು ಗೋಡೆ ಮೇಲೆ. ಎಲ್ಲಿದೆ? ಕೋರ್ಟಲ್ಲಿ ಕೂಡ ಇರೋದಿಲ್ಲ. ಆ ಕಾಲ ಭಾಳ ಚೆನ್ನಾಗಿತ್ತು. ಈ ಕವನವನ್ನು 1990ರಲ್ಲಿ ಮಂಗಳವಾರ ಪತ್ರಿಕೆಯಲ್ಲಿ ಪ್ರಕಟಿಸಿದ ಸಂಪಾದಕರಾದ NAB Magral, Narayan Magral ಅವರಿಗೆ ನನ್ನ ಅನಂತ ನಮನಗಳು ಸಲ್ಲುತ್ತವೆ. ಇವನು ಮಹಾ ಸತ್ಯ ಹರಿಶ್ಚಂದ್ರ ಬೆಳೆ, ಏನು ಸತ್ಯ ಸತ್ಯ ಅಂತಾನೆ. ಜಗದಲ್ಲಿ ಸಮರ ಶಾಂತಿಯ ಸತ್ಯ ಚಿಂತನೆಯೊಳಗೆ ಸತ್ಯ ಚಿಂತನೆ ಮಾಡಿ ಮಹಾ ಸತ್ಯ ಹರಿಶ್ಚಂದ್ರ ಅಂತ ಆಡ್ಕೊಳ್ಳೋದನ್ನು ಕೇಳಿದ್ದೀರಿ. ಸತ್ಯ ಹರಿಶ್ಚಂದ್ರ ಅವನನ್ನು ಪರೀಕ್ಷೆ ಮಾಡಲು ಬಂದಂಥ ವಿಶ್ವಾಮಿತ್ರರಿಗೆ ಕೇಳಿದಷ್ಟು ಹೊನ್ನಿನ ರಾಶಿಯನ್ನು ಕೊಟ್ಟು ಬಿಡ್ತಾನೆ. ಅವನೇ ಮೇಲೆ ನಿಂತ್ಕೊಂಡು ಒಂದು ಕವಡೆ ಎಸೆದಷ್ಟು, ಪುರಾಣದಲ್ಲಿ ಎಕ್ಸಾಗರೇಷನ್ ಇರ್ತಾರೆ, ಅಷ್ಟು ರಾಶಿ ಕೊಟ್ಟು ಬಿಡ್ತಾನೆ.
ಅಷ್ಟು ಹೊನ್ನಿನ ರಾಶಿಯನ್ನು. ಹಾಗೆಲ್ಲ ಬಂಗಾರದ ಬಳ್ಳಗಳಲ್ಲಿ ಅಳಿತಾ ಇದ್ರು ನಾಣ್ಯಗಳನ್ನು ತಗೊಂಡೋಗಿ ಅಂತಾನೆ. ವಿಶ್ವಾಮಿತ್ರರಿಗೆ ಭಾಳ ಆಶ್ಚರ್ಯ ಆಗಿಬಿಡ್ತದೆ. ಅವರು ಮತ್ತೆ ಒಂದು ಅವನನ್ನು ಪರೀಕ್ಷೆ ಮಾಡಲಿಕ್ಕೆ ಇನ್ನೊಂದು ಪಣವನ್ನು ಒಡ್ತಾರೆ. ಇದನ್ನು ನಿನ್ನ ಹತ್ರನೇ ಇಟ್ಕೊಳ್ಳಪ್ಪ ಮಹಾರಾಜ ಹರಿಶ್ಚಂದ್ರ, ನನಗೆ ಬೇಕಾದಾಗ ಬಂದು ತಗೊಂಡೋಗ್ತೀನಿ ಅಂತ ಹೇಳ್ತಾನೆ. ಪಕ್ಕದಲ್ಲಿದ್ದ ಮಂತ್ರಿಗಳು ಹೇಳ್ತಾರೆ, ಮಹಾರಾಜ ಖಂಡಿತ ಬೇಡ, ನಿಮ್ಮ ಋಣ ತೀರ್ಸ್ಕೊಂಬಿಡಿ, ಕೊಟ್ಟು ಬಿಟ್ಟಿದ್ದೀರಿ, ಮುಂದೆ ಹೇಗಿರ್ತದೋ ನಮ್ಮ ರಾಜ್ಯದಲ್ಲಿ ಕ್ಷಾಮ ಡಾಮರಗಳು ಬರ್ತವೆ, ಪ್ರವಾಹಗಳಾಗ್ಬೋದು, ಏನೋ ಆಗ್ಬೋದು, ಭೂಕಂಪ ಆಗ್ಬೋದು, ಮೊದಲು ಕೊಟ್ಟು ಬಿಡಿ, ಋಣ ಹರ್ಕೊಂಬಿಡಿ. ಹೌದು, ಕೊಡೋದನ್ನು ಕೊಟ್ಟು ಋಣ ಹರ್ಕೊಂಡು ಬಿಡಬೇಕು ಅಂತ ಹೇಳಿದಾಗ ಇಲ್ಲ ಅಂತ ಯೋಚನೆ ಮಾಡ್ತಾನೆ ಸತ್ಯ ಹರಿಶ್ಚಂದ್ರ ಮಹಾರಾಜ. ಯಾಕೆಂದರೆ ಆ ಕಾಲದಲ್ಲಿ ಶಕ್ತರಾಗಿದ್ದರು, ಅನುಗ್ರಹಿಸಲು ಎಷ್ಟು ಸಮರ್ಥರೋ ಅಷ್ಟು ಶಾಪ ಕೊಡಲು ಕೂಡ ಶಕ್ತರಾಗಿದ್ದರು. ಅವ್ರು ಹೇಳಿದ್ರೆ ಆಗ್ಬಿಡೋದು. ಆದ್ದರಿಂದ ಯೋಚನೆ ಮಾಡಿ ಕ್ಷಣಕಾಲ ಆಗೋದಿಲ್ಲ ಮಂತ್ರಿಯವರೇ, ಅವರು ಮಹರ್ಷಿಗಳು ಹೇಳ್ತಾ ಇದ್ದಾರೆ, ನಾವು ಶಿರಸ ಪಾಲಿಸಬೇಕು ಅಂತಾನೆ. ಈಗ ಅರ್ಥ ಆಯ್ತೆ. ಈಗ ನಾವೇನು ಮಾಡಬೇಕು? ಸತ್ಯ ಹರಿಶ್ಚಂದ್ರನಿಗೆ ಇದಕ್ಕೆ ಅಮೆಂಡ್ಮೆಂಟ್ ಮಾಡ್ಕೋಬೇಕು, ಕೊಡೋದು ಕೊಟ್ಬಿಡ್ಬೇಕು. ಆಗ ನಾವು ಸತ್ಯ ಉಳಿಸ್ಕೊಂಡಂಗೆ ಆಗುತ್ತೆ. ಕೊಟ್ಟು ಋಣ ಹರ್ಕೊಂಬಿಡ್ಬೇಕು. ಸಾಲವನ್ನು ಕೊಂಬಾಗ ಹಲೋಗರುಂಡಂತೆ ಸಾಲಿಗನು ಬಂದೆದ್ದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಸಾಲನೇ ಆಗಲಿ, ಕೊಡೋ ದಾನನೇ ಆಗಲಿ, ಮೊದಲು ಕೊಟ್ಬಿಡ್ಬೇಕು ಅಲ್ವೇ? ಆದ್ದರಿಂದ ಹಾರಿ ಹೋಗುವವೆಲ್ಲಿಗೆ ಹೃದಯದ ಭಾವನೆಗಳು ಇಲ್ಲ ಅಂದರೂ ಕೂಡ ಅವು ನಿನ್ನನ್ನು ಕೆಣಕ್ತವೆ. ಆತ್ಮಶೋಧನೆಯಲ್ಲಿ ಈ ಯಾಂತ್ರಿಕ ತಾಂತ್ರಿಕ ರಕ್ಕಸ ಮಂದಿಯೊಳಗೆ ಹುಟ್ಟಿ ಬರುವವೆಲ್ಲಿಗೆ ಜೀವಿಗಳೆಡೆ ಚೇತನಗಳು. ಈ ಸೃಷ್ಟಿ ನಿಯಮದ ಸತ್ಯ ಪೃಥ್ವಿಯೊಳಗೆ.
ಮರಳಿಯೇ ಬರುವವೆಲ್ಲಿಗೆ ಹೃದಯದ ಭಾವನೆಗಳು, ಎಂದಿಗೂ ಜಗದಲ್ಲಿ ಸಮರ ಶಾಂತಿಯ ಸತ್ಯ ಚಿಂತನೆಯೊಳಗೆ ಅಲ್ಲವೇ?
ನೋಡಿ, ಅಭಿನವ ಭಾರತ ಬೆನ್ನುಪುಟದಲ್ಲಿ, ಅಂದರೆ ಕವರ್ ಪೇಜ್ನ ಹಿಂಭಾಗದ ಪುಟದಲ್ಲಿ ಹೀಗೆ ಹೇಳಿದ್ದೇನೆ. ಮೊದಲನೆಯ ಪ್ಯಾರ, ಒಂದು ದೇಶದ ಘನತೆ ಗೌರವ, ನೀನೂ ಬದುಕು ನನ್ನನ್ನೂ ಬದುಕಲು ಬಿಡು ಎಂಬ ಜೀವಧರ್ಮ, ಅದು ವಿಶ್ವಮಾನವ ಧರ್ಮವಾಗಿದೆ. ದೇಶದ ಪ್ರತಿಯೊಂದು ಕುಟುಂಬದ ಸಹಬಾಳ್ವೆಯ ಭಾವನೆಯಾಗಿದೆ. ಸಹಸ್ರ ಸಹಸ್ರಾರು ಜಾತಿ ಮತಗಳು ಇರುವ ಭಾರತದಲ್ಲಿ ನಾಮ ಕೋಟಿ ರೂಪಾತಿಶಯಗಳ ಆರಾಧನೆಗಳಲ್ಲೂ ದೇವರು ಒಬ್ಬನೇ. ಗುಣಗೌರವ ಕರ್ಮದ ಧರ್ಮ ಎಲ್ಲರಿಗೂ ಒಂದೇ. ಗುಣಗೌರವ ಕರ್ಮದ ಧರ್ಮ. ನಮ್ಮ ರಾಜಕೀಯ ಪರಿಭಾಷೆಯಲ್ಲಿ ಧರ್ಮ ಅನ್ನೋದು ಒಂದು ಜಾತಿ ಆಗಿಬಿಟ್ಟಿದೆ. ಜಾತಿಗೆ ಅದನ್ನು ಹೋಲಿಸ್ತಾರೆ. ಯಾವುದು ರೀತಿ ನೀತಿಯೋ ಗುಣ ಗೌರವವೋ ಅದು ಧರ್ಮ. ಆ ಧರ್ಮ ಎಲ್ಲರಿಗೂ ಒಂದೇ. ಆಚರಣೆಯಲ್ಲಿ ಮಾತ್ರ ಮತೀಯ ಧರ್ಮಗಳಾಗಿವೆ ಅಷ್ಟೇ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಂಬುದಾಗಿ. ಧರ್ಮಕ್ಕೇ ಜಯವೆಂಬ ಮಹಾಭಾರತ ವ್ಯಾಸ ಋಷಿ ದರ್ಶನದ ದಿವ್ಯ ದೃಷ್ಟಿ, ಯುಗ ಪ್ರವರ್ತಕ ಸೃಷ್ಟಿಯಲ್ಲಿ ಯೋಗೀಶ್ವರ ಶ್ರೀಕೃಷ್ಣನ ರೀತಿ ನೀತಿಯಲ್ಲಿ ಯುದ್ಧಕ್ಕಿಂತಲೂ ಸಮರ ಶಾಂತಿಯ ಸತ್ಯ ಚಿಂತನೆಯ ಕಥೆಯಾಗಿದೆ. ಇತಿಹಾಸಕ್ಕೂ ಮುಂಚೆಯೇ ಮಹಾಭಾರತ ಆರ್ಯ ಸಂಸ್ಕೃತಿಯ ಮಾನವತಾವಾದವನ್ನು ಭೌತಿಕ ಹಾಗೂ ಬೌದ್ಧಿಕ ವಾಸ್ತವ ನೆಲೆಯಲ್ಲೇ ವಿಶ್ಲೇಷಣೆಗೊಳಪಡಿಸಿದೆ. ಇತಿಹಾಸದಿಂದ ಮಾನವ ಪಾಠ ಕಲಿಯಬೇಕು. ಇತಿಹಾಸ ರೋಗಗ್ರಸ್ತ ಸಮಾಜಕ್ಕೆ ಪಥ್ಯವಾಗಬೇಕು. ಪುರಾಣ ಸಾಮಾಜಿಕ ಸತ್ಯ ಪ್ರತಿಯೊಂದು ಕುಟುಂಬದ ಸಹಬಾಳ್ವೆಯಲ್ಲಿರುವ ದೈವಿಕ ಸತ್ಯ. ಪ್ರತಿಯೊಂದು ಕುಟುಂಬದಲ್ಲಿರುವ ಭಾವನೆಗಳು, ಹೃದಯದ ಭಾವನೆಗಳು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರಿಂದ ದಾಯಾದಿಗಳಾಗಿರಲಿ, ಅವಿಭಕ್ತ ಕುಟುಂಬಗಳಾಗಿರಲಿ ಅಲ್ಲವೇ, ಅದು ಸಹಬಾಳ್ವೆಯಲ್ಲಿರುವ ದೈವಿಕ ಸತ್ಯ. ಭಾರತದ ದೈವ ನಂಬಿಕೆ, ದೇಶಭಕ್ತಿ, ನೈತಿಕತೆಯ ನಡೆನುಡಿಗಳು ಆಧ್ಯಾತ್ಮದ ಬುನಾದಿಯ ಮೇಲೆ ನಿಂತಿದೆ. ಭಾರತ ಭಗವಂತನಲ್ಲಿದ್ದೇ ಬದುಕಿದೆ. ಹೇಗೆ? ಪರಿತ್ರಾಣಾಯ ಸಾಧೂನಾಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಾಧು ಸಜ್ಜನರ ರಕ್ಷಣೆಗಾಗಿ ಯಾವಾಗ ಧರ್ಮದ ಅವನತಿ ಆಗ್ತದೋ ಆಗ ನಾನು ನನ್ನ ರೂಪಾತಿಶಯವನ್ನು ಸೃಜಿಸಿಕೊಳ್ಳುತ್ತೇನೆ. ಯಾರಲ್ಲಿ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ದೇಶದ ಒಂದು ದೇಶದ, ಆದ್ದರಿಂದಲೇ ಭಾರತ ಭಗವಂತನಲ್ಲಿದ್ದೇ ಬದುಕಿದೆ. ಒಂದು ಕಡೆಯಿಂದ ಧರ್ಮ ಚ್ಯುತಿ ಆಗ್ತಾ ಇದೆ, ಅವನತಿ ಆಗ್ತಾ ಇದೆ ಎಂದು ಕಂಡಾಗ ಇದ್ದಕ್ಕಿದ್ದಂತೆ ತನ್ನ ರೂಪಾತಿಶಯವನ್ನು ಸೃಜಿಸಿಕೊಂಡು ತಲೆ ಎತ್ತಿ ನಿಲ್ಲುತ್ತದೆ ಮಹಾಭಾರತ. ಕಥೆಯಲ್ಲಿ ನಾವು ಕಾಣುವುದು ಕೂಡ ಅದನ್ನೇ. ಧರ್ಮಕ್ಕೇ ಜಯವೆಂಬ ದಿವ್ಯ ಮಂತ್ರ ಭಾರತದ ಶಾಂತಿ ಮಂತ್ರ, ಸಮರ ಶಾಂತಿಯ ಮಂತ್ರವೂ ಅದಾಗಿದೆ. ಗೋವಿಂದನ ಭಜನೆ ಮಾಡೋ ನಿರಂತರ, ಗೋವಿಂದನ ಭಜನೆ ಮಾಡೋ ನಿರಂತರ, ನಮಿಸಿ ನಿಜ ಅಂತರಾಳ ನೋಡೋ ನಿರಂತರ. ಗೋವಿಂದನ ಭಜನೆ ಮಾಡೋ ನಿರಂತರ, ನಮಿಸಿ ನಿಜ ಅಂತರಾಳ ನೋಡೋ ನಿರಂತರ. ತತ್ವ ವಿಚಾರ ಮಾಡೋ ತ್ರಿಗುಣಾತ್ಮಕ ತತ್ವ ತಿಳಿಯೋ, ಜೀವಾತ್ಮನಲ್ಲಿ ಪರಮಾತ್ಮನ ಕಾಣೋ ನಿತ್ಯ ನಿರಂತರ.
ಗೋವಿಂದನ ಭಜನೆ ಮಾಡೋ ನಿರಂತರ, ನಮಿಸಿ ನಿಜ ಅಂತರಾಳ ನೋಡೋ ನಿರಂತರ, ನಮಿಸಿ ನಿಜ ಅಂತರಾಳ ನೋಡೋ ನಿರಂತರ. ತತ್ವ ವಿಚಾರ ಮಾಡೋ, ತ್ರಿಗುಣಾತ್ಮಕ ತತ್ವ ತಿಳಿಯೋ, ಜೀವಾತ್ಮನಲ್ಲಿ ಪರಮಾತ್ಮನ ಕಾಣೋ ನಿತ್ಯ ನಿರಂತರ, ನಿತ್ಯ ನಿರಂತರ.